ನಮ್ಮ ಟ್ರೈನರು ಅಲೋ ಮಾಡಲ್ಲ, ಚಾನ್ಸೇ ಇಲ್ಲ. ನೀವು ಮಾತ್ರ ಬೆಳಿಬೇಕಿಲ್ಲಿ, ನೀವು ಮಾತ್ರ ಗ್ರೋ ಆಗ್ಬೇಕು. ಮೇಡಮ್, ಇದು ಇಂಪಾರ್ಟೆಂಟ್ ಆಗುತ್ತಾ ಮೇಡಮ್? ಹೇಗೆ ಆಗುತ್ತೆ ಮೇಡಮ್? ಗ್ರೂಪ್ ಮಾಡ್ಬಿಡೋದು.
ಇವಾಗ ಮಿಸ್ಕಮ್ಯುನಿಕೇಶನ್ ಆಗುತ್ತೆ ಸರ್. ಇವಾಗ ನಾವೇನೋ ಒಂದು ಡಿಸ್ಕಷನಲ್ಲಿ ಏನೋ ಒಂದು ಟಾಪಿಕ್ ಹೇಳಿದ್ವಿ, ಎಲ್ಲರ ಮೈಂಡ್ ಸೆಟ್ ಒಂದೇ ಥರ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಅರ್ಥ ಮಾಡ್ಕೋತಾರೆ. ಮೂರು ಜನ ಮೆಂಟಾಲಿಟಿನೂ ಬೇರೆ ಬೇರೆ ಥರ ಇರುತ್ತೆ, ಅರ್ಥ ಮಾಡ್ಕೊಳ್ಳೋದು ಬೇರೆ ಬೇರೆ ಥರ ಇರುತ್ತೆ. ಬಟ್ ನಾವು ಬಂದು ನಿಮ್ಮ ಹತ್ರ ಹೇಳ್ಬೇಕಾದ್ರೆ ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಥರ ಆಗುತ್ತೆ.
ನಮ್ಮ ಸ್ಟೂಡೆಂಟ್ ಏನಾದರೂ ಸ್ವಲ್ಪ ರಫ್ ಆಗಿ ಮಾತಾಡಿದರೆ ಪ್ರೆಸೆಂಟೇಷನ್ ವೈಸಲ್ಲಿ, ಸೊ ಅದನ್ನು ಮೈಂಡಲ್ಲಿ ಇಟ್ಕೋಬೇಡಿ, ನಮ್ಮ ಸ್ಟೂಡೆಂಟ್ ಹೇಳ್ತಾ ಇದ್ದೀನಿ. ಎರಡನೇದು, ನಾನೇನಾದರೂ ಈ ಲೈವಲ್ಲಿ ನಿಮಗೆ ಏನಾದರೂ ಬೇಜಾರಾಗಿ ಒಂದು ಅಗ್ರೆಸಿವ್ ಆಗಿ ಏನಾದರೂ ಮಾತಾಡಿದರೆ, ನನ್ನ ಕಡೆಯಿಂದ ಏನಾದರೂ ಬೇಜಾರಾಗಿದ್ದರೆ ಅದು ಮೈಂಡಲ್ಲಿ ಇಟ್ಕೋಬೇಡಿ. ನಮ್ಮ ಸ್ಟೂಡೆಂಟು ನೀವೇನೋ ಅಗ್ರೆಸಿವ್ ಆಗಿ ಮಾತಾಡ್ಬಿಟ್ರಿ, ಹೆವಿ ಅರುಣ್ ಸರ್ಗೆ ಹೇಳ್ಬಿಟ್ಟೆ ಅನ್ನೋ ಥರ ಏನಾದರೂ ಇತ್ತು ಅಂತಂದರೆ ಅದನ್ನು ಮಾಡಬೇಡಿ. ನನಗೇನು ಬೇಜಾರಿಲ್ಲ, ನನ್ನ ಉದ್ದೇಶ ಒಂದೇ, ನೀವು ಬೆಳಿಬೇಕು. ನೀವು ನನ್ನ ಹತ್ರ ಡಿಸ್ಕಷನ್ ಮಾಡ್ತೀರಾ, ಬೇರೆಯವ್ರ ಹತ್ರ ಯಾರ ಹತ್ರ ಮಾಡೋಕ್ಕಾಗುತ್ತೆ? ಕಲಿಯಕ್ಕೆ ಬಂದಿದ್ದೀರಾ, ನೀವು ನನಗೆ ಕೇಳಬೇಕು, ನನಗೆ ಕ್ವಶನ್ ಹಾಕಬೇಕು, ನಾನೇ ಹೇಳಬೇಕು. ಹೇಳಿಲ್ಲ ಅಂದರೆ ನಿಮ್ಗೆ ಗೊತ್ತಾಗಲ್ಲ. ಹಂಗೇನಾದರೂ ನಿಮಗೆ ಕಂಪ್ಲೀಟಾಗಿ ಫೇಕು ಅಂತ ಅನ್ನಿಸ್ತಾ ಇದ್ರೆ ನಾಳೆನೇ ಬನ್ನಿ. ದೊಡ್ಡದಾಗಿ ಕನ್ನಡದಲ್ಲೇ ಬ್ರ್ಯಾಂಡಿಂಗ್ ಮಾಡಿದ್ದೀವಿ, ಯಾರೂ ತೋರಿಸ್ತಾ ಇಲ್ಲ.